అందుకోసం
ಕಾಲಮುದ್ರಹರಣಂ ಸರ್ವ್ಯಾಧಿ ನಿವಾರಣಂ ಸಮಸ್ತ ಪಾಪಕ್ಷಯಕರಂ ಶ್ರೀ ಸಲ್ಲಾಪುರಂ ಪಾದೋದಕಂ ಪಾವನಂ ಶುಭಂ. ಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಗಂಗಾಧರಾಯ ವಿದ್ಮಹೇ ಗೌರಿಪುತ್ರಾಯ ಧೀಮಹಿ. ಓಂ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ದೇವರು
ಹೈಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರವಿಂದ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುಸುತೆ ಭಗವತಿ ಹೇ ಶಿತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ ಸುರವರ ವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರುತೆ ತ್ರಿಭುವನ ಪೋಷಿಣಿ ಶಂಕರಿ ತೋಷಿಣಿ ಕೀಲ್ಪಿಷಮೋಷಿಣಿ ಘೋಷರುತೆ ಧನುಜ ನಿರೋಷಿಣಿ ದಿತಿಶುತರೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ.
ಇವತ್ತು ನಮ್ಮ ಮುಲ್ಬಾಗಿಲು ತಾಲೂಕು ದೇವರಸಮುದ್ರ ಗ್ರಾಮ ಪಂಚಾಯತಿನಲ್ಲಿ ಈ ಕೀಲೊಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತಾ ಈ ಶ್ರೀ ಸಲ್ಲಾಪುರಮ್ಮ ಅವರು, ಏಕೆಂದರೆ ನಮ್ಮ ತಾತಗಾರ ಕಾಲ, ಅವರು ತಾತಗಾರ ಕಾಲದಿಂದ ಇಲ್ಲಿ ಪ್ರಸಿದ್ಧ ಚೆನ್ನಾಗಾಗಿದೆ. ಇವತ್ತಿನ ಆ ಜಾತ್ರೆ ಆಗ್ಬೇಕಂದ್ರೆ ನಾಳೆ ಬೆಳಗ್ಗೆ, ಇವತ್ತಿನಿಂದ ನಾಳೆ ಬೆಳಗ್ಗೆವರೆಗೂ ಸುಮಾರು ಲಕ್ಷಾಂತರ ಜನ ಬಂದು ಭಕ್ತಾಂತರು ಆಯಮ್ಮನ್ನ ಬೇಡ್ಕೊಂಡು ಆಯಮ್ಮನ್ನ ಬೇಡ್ಕೊಂಡು ಹೋಗುವಂಥವ್ರು ಏನು ಬೇಕಾದ್ರೇನು ಮಾಡಬೇಕಾದ್ರೆ ಆಯಮ್ಮ ವರವ ಕೊಡುತ್ತೆ, ಅವ್ರಿಗೆ ಒಳ್ಳೇದಾಗತ್ತೆ. ಭಾಳ ನಮ್ಮ ಕೀಲೊಳ್ಳಿ ಗ್ರಾಮದಿಂದ ಭಾಳ ನಮಗೆ ಸಲ್ಲಾಪುರಮ್ಮ ಜಾತ್ರೆ ಇವತ್ತು ಏನು ಪೌರ್ಣಿಮೆಗೆ ಇಲ್ಲಿ ಅಮಾವಾಸ್ಯೆಗೆ ಆಮಡಿ ಜಾತ್ರೆಗೆ ಹೋಗುವ ಮಹಾತಾಯಿ ಇವತ್ತಿನ ಕೀಲೊಳ್ಳಿ ಗ್ರಾಮಸ್ಥರು ಸುಮಾರು ಪ್ರತಿಯೊಂದು ಮನೆಯಲ್ಲಿನೂ ಪ್ರತಿಯೊಂದು ಸುತ್ತಮುತ್ತಲಿಂದ ದೀಪೋತ್ಸವ ಬರುತ್ತೆ. ಆ ದೀಪೋತ್ಸವದಿಂದ ಮತ್ತೆ ಇವತ್ತಿನ ಒಂದು ಕುರಿ ಪಟ್ಲಿ ಈ ಸಲ್ಲಾಪುರಮ್ಮ ಜಾತ್ರೆಗೆ ಬಲಿ ಒಂದು ಸ ಒಂದು ಐನೂರರಿಂದ ಆರ್ನೂರು ಕುರಿ ಪಟ್ಲಿನ ಬಲಿ ಕೊಡ್ತಾರೆ. ಒಂದು ಹನ್ನೊಂದು ಒಂದು ಗಂಟೆಗೆ ದೀಪೋತ್ಸವ ಶುರುವಾಗತ್ತೆ. ಇವತ್ತು ಪ್ರತಿಯೊಂದು ಭಕ್ತಾಂತರು ಬಂದಿಲ್ಲಿ ಇದಾಗ್ತಾ ಗ್ರಾಮದಲ್ಲಿ ಎಲ್ಲಾ ಮನೆಯಿಂದನೂ ಪ್ರತಿಯೊಬ್ಬರಿಗೂ ಊಟ ವ್ಯವಸ್ಥೆ ಇರುತ್ತೆ. ಎಲ್ಲ ಯಾರು ಬಂದ್ರೇನು ನಮ್ಮ ಕೀಲಹಳ್ಳಿ ಗ್ರಾಮದಲ್ಲಿ ಆ ಸಲ್ಲಾಪುರಮ್ಮ ಪ್ರಸಾದ ಪ್ರತಿಯೊಂದು ಮನೆಯಲ್ಲಿ ಸಿಕ್ಕತ್ತೆ. ಎಲ್ಲ ಅಮ್ಮ ಭಕ್ತಾಂತರು ಬರ್ತಾರೆ. ಇವತ್ತು ಸುಮಾರು ಹೆಚ್ಚಿನ ಜನ ಬರ್ತಾ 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 ಒಂದು ವರ್ಷಕ್ಕೆ ಒಂದೊಂದು ಹತ್ತತ್ತು ಸಾವಿರ ಇಪ್ಪತ್ತು ಸಾವಿರ ಜನ ಜಾಸ್ತಿ ಆಗ್ತಾನೆ ಇದ್ದಾರೆ. ಆ ಅಮ್ಮ ತಾಯಿ ನಮ್ಗೆ ಎಲ್ರಿಗೂ ಆಶೀರ್ವಾದ ಮಾಡಿ ನಮ್ಮ ಸುತ್ತಮುತ್ತ ಅಲ್ಲಿ ದೀಪೋತ್ಸವ ಬಂದು ಎಲ್ಲರಿಗೂ ಒಳ್ಳೇದು ಮಾಡಿ ಬಹಳ ಅನುಕೂಲ ಆಗತ್ತೆ. ಆ ಅಮ್ಮನ್ನ ಬಂದು ದರ್ಶನ ಮಾಡ್ಕೊಂಡು ಹೋಗುವಂತೆಲ್ಲ ಮನೆ ಆಸ್ತಿ ಪಾಸ್ತಿ ಮಕ್ಕಳು ಬರೀ ಅವರ ಆರೋಗ್ಯ ಎಲ್ಲನೂ ಆ ಅಮ್ಮ ಕೊಟ್ಟು ಚೆನ್ನಾಗಿ ಕಾಪಾಡುತ್ತೆ.
ಎಷ್ಟು ವರ್ಷ ಆಯ್ತು?
ಆ ಅಮ್ಮನು ಬಂದು ಸುಮಾರು ಇವತ್ತಿಗೂ ನಾವು ನಮ್ಮ ತಾತ ಅವ್ರ ಮುತ್ತಾತ ಕಾಲದಿಂದ ಬರ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಅದು ಹಿಂದೆ ಎಷ್ಟು ವರ್ಷ ಆಗಿದೆ ನಮಗೂ ಗೊತ್ತಿಲ್ಲ. ಆದ್ರೆ ಇನ್ನ ನಮ್ಮ ಎಲ್ಲ ಈ ಕೀಲಹಳ್ಳಿ ಗ್ರಾಮ ಇರುವವರೆಗೂ ಆ ಯಮ್ಮ ಜಾತ್ರೆ ಹೀಗೆ ನಡೆಯುತ್ತೆ. ಬೆಳಗ್ಗೆ ಸುಮಾರು ಸುತ್ತಮುಟ್ಟಲ್ಲಿ ಜನ ಬಂದು ಆ ಯಮ್ಮನ ದರ್ಶನ ಮಾಡಿಕೊಂಡು ಆ ಯಮ್ಮನ ಪ್ರಸಾದ ಮಾಡ್ಕೊಂಡು ಹೋಗ್ತಾರೆ.
ಎಷ್ಟು ಗ್ರಾಮಗಳು ಗ್ರಾಮ
ಎಷ್ಟು ಗ್ರಾಮ ಅಂದ್ರೆ ಸುಮಾರು ನಾಳೆ ಒಂದು ಇಪ್ಪತ್ತರಿಂದ ಮೂವತ್ತು ಗ್ರಾಮ ದೀಪೋತ್ಸವನು ಬರುತ್ತೆ.
ಯಾವ ಊರಿಂದ ಬರ್ತಾರೆ ಭಕ್ತರು?
ಸುತ್ತಮುತ್ತ ಅಲ್ಲಿನಿಂದ ಎಲ್ಲ ಬರ್ತಾರೆ.
ಭಕ್ತರಿಗೆ ಯಾವ ಬೇರೆ ಊರಿಂದ?
ಬೇರೆ ಊರಿಂದ ಕೋಲಾರ ತಾಲೂಕಿನಿಂದ ರಾಮಚಂದ್ರ ಬರುತ್ತೆ, ಮತ್ತೆ ಬೇರೆ ಬೇರೆ ಮುಳಬಾಗಿಲು ಕಡೆ ಈ ಕಡೆ ಎಲ್ಲ ಬರುತ್ತೆ, ಎಲ್ಲ ಅಲ್ಲಿನಲ್ಲಿ ಬರುತ್ತಾರೆ.
ನಾನು ಕೇಳ್ಪಟ್ಟೆ, ಯಾರೋ ಬೆಂಗಳೂರು ಬಂದು ಇಲ್ಲಿ ನಾಳೆ
ಅವರು ಅವರು ಭಕ್ ಭಕ್ತಾಂದ್ರು ಬಂದು ಅವರು ಸಾವಿರಾರು ಜನಕ್ಕೆ ಊಟ ಹಾಕುವಂತ ಇದ್ದಾರೆ.
ಯಾರೋ ಯಾರೋ ವೆಂಕಟರಾಮಪ್ಪ ಅಂತ ಯಾರೋ
ಆ ವೆಂಕಟರಾಮಪ್ಪ ಅವರು ಬಂದು ಅವರು ಸಹಾಯ ಮಾಡ್ತಾ ಇದ್ದಾರೆ. ನಮ್ಮೂರಿನಲ್ಲಿ ಎಲ್ಲರೂ ಪ್ರತಿಯೊಂದು ಮನೆಯಲ್ಲಿನೂ ಏರ್ಟೆಲ್ ಸರ್ ಎಲ್ಲರೂ ಊಟ ಹಾಕ್ಸಿ ಪ್ರತಿಯೊಂದು ಜನಕ್ಕೆ ಅವರು ಅನುಕೂಲ ಮಾಡ್ಕೊಡ್ತಾರೆ. ಯಾಕಂದ್ರೆ ಬೆಂಗಳೂರಿಂದ ವೆಂಕಟರಾಮಪ್ಪ ಬರ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ, ಆದ್ರೆ ಅಷ್ಟು ಜನಕ್ಕೆ ಅವರು ಇಲ್ಲ. ನಮ್ಮ ಹಳ್ಳಿ ಜನ ಎಲ್ಲರೂ ಅದನ್ನ ಸಪೋರ್ಟ್ ಮಾಡಿ ಪ್ರತಿಯೊಂದು ಮನೆಯಲ್ಲಿನೂ ಕಡಿಮೆ ಅಂದ್ರೆ ಐನೂರಿಂದ ಸಾವಿರ ಜನಕ್ಕೆ ಅಡುಗೆ ಮಾಡಿ ಹಾಕ್ತಾ ಇದ್ದಾರೆ. ನಮ್ಮ ಗ್ರಾಮ ಗ್ರಾಮಸ್ಥರು, ನಮ್ಮ ಊರಿನ ಹಿರಿಯರು ಎಲ್ಲರೂ ಸಲ್ಲಾಪುರಮ್ಮ ಸಹಾಯ ಎಲ್ಲರಿಗೂ ಸಿಕ್ಕತ್ತೆ.
ಆಯ್ತು ಹೇಳ್ತಿದ್ರು, ನಾವು ತಿರುಪತಿ ಪಾದಯಾತ್ರೆ ಮುಗಿಸ್ಕೊಂಡು ಕಡೆದಾಗಿ ಇಲ್ಲಿ ನಾವು ಹಂಗೆ ನಾನು ಸುಮಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೆ ಅಂತ
ವೆಂಕಟರಾಮಪ್ಪನವರು ಆ ಯಮ್ಮ ಅಡಿಕೆ ಅವ್ರಿಗೆ ಒಳ್ಳೇದ್ ಮಾಡಿದೆ. ಅವರು ಇಲ್ಲಿ ಬಂದು ಆ ಯಮ್ಮನ ಅಡಿಕೆನ ಸಹಾಯ ಮಾಡ್ಕೊಡ್ತಾ ಇದ್ದಾರೆ. ಆದ್ರೆ ಅವ್ರು ಮಾಡೋದು ಅಷ್ಟು ಲಕ್ಷಾಂತರ ಜನಕ್ಕೆ ಆಗೋದಿಲ್ಲ.
ಇಲ್ಲ,
ಆದ್ರೇನು ನಮ್ಮ ಹಳ್ಳಿ ಜನ ಪ್ರತಿಯೊಬ್ಬ ಮನೆಯಲ್ಲಿನೂ ಆ ಯಮ್ಮನ ಅಡಿಕೆನ ತೀರ್ಸ್ಕೊಂಡು ಆ ಯಮ್ಮ ಪ್ರಸಾದ ಎಲ್ಲಾ ಯಾರು ಬಂದ್ರೇನು ಇಲ್ಲ ಅಂತೀರ ಸಹಾಯ ಮಾಡ್ಕೊಡ್ತಾ ಇದ್ದಾರೆ.
ಎಲ್ಲ ಬರ್ತಾರೆ, ಬೆಂಗಳೂರು ಎಲ್ಲ ಬರ್ತಾರೆ.
ಎಲ್ಲ ಬರ್ತಾರೆ.
ಅಂದ್ರೆ ಪೌರ್ಣಮಿಗೆ ಇಲ್ಲಿ ವಿಶೇಷ, ಮತ್ತೆ ಅಮಾವಾಸ್ಯೆಗೆ
ಆ ಪೌರ್ಣಮಿಗೆ ಇಲ್ಲಿ ವಿಶೇಷ, ಅಮಾವಾಸ್ಯೆಗೆ ಆಮಣಿ ಜಾತ್ರೆಯಲ್ಲಿ ಯಮ್ಮ ತಾಯಿಯಲ್ಲಿ ಹೋಗುವವರೆಗೂ ಅದರ ರಥ ಸಹ ಮುಂದಕ್ಕೆ ಹೋಗುವಂತ ಇಲ್ಲ. ಈ ಅಮ್ಮ ಹೋಗಿ ಅಲ್ಲಿ ಪೂಜೆ ಮಾಡಿದ್ರೆ ಮಾತ್ರ ರಥ ಮುಂದಕ್ಕೆ ಹೋಗೋದು.
ಪೌರ್ಣಮಿಗೆ ಇಲ್ಲಿ ಪೂಜೆ ಮಾಡಿಕೊಂಡು ಅಮಾವಾಸ್ಯೆಗೆ.
ಹೌದು, ಅಮಾವಾಸ್ಯೆಯಲ್ಲಿ. ಇವಾಗ
ಆವಣಿ ಜಾತ್ರೆಗೆ ಹೆಣ್ಣು ಇದು ಎಷ್ಟು ವರ್ಷದಿಂದ ಜಾತ್ರೆ ಇದೆ?
ಸುಮಾರು ನಮ್ಮ ತಾತ ಮುತ್ತಾತ ಕಾಲದಿಂದ ಹೋಗ್ತಾ ಇದೆ. ಅದು ಹಿಂದೆ ಎಷ್ಟು ವರ್ಷ ನಮ್ಗೆ ಗೊತ್ತಿಲ್ಲ. ನಮ್ಮ ಇದರಿಂದ ನಮ್ಮ ತಂದೆಯವರು ಇದನ್ನ ನೋಡ್ತಾ ಇದ್ದೀವಿ. ಅದು ಯಾವತ್ತೂ ಹೋಗುತ್ತೆ ಅಲ್ಲಿಗೆ.
ಯಾವ ಉತ್ಸವ ಉತ್ಸವ ವಿಗ್ರಹ ಇದೆಲ್ಲ ಎಷ್ಟು ವರ್ಷದಿಂದ ಇರುತ್ತೆ ಮೋಸ್ಟ್ಲಿ?
ಹೌದು, ಸುಮಾರು ಅದು ನಮ್ಮ ತಾತ ಮುತ್ತಾತ ಅವರು ಎಲ್ಲೋ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಆಯಮ್ಮ ಉತ್ಪತ್ತಿ ಆಗಿ ಇವತ್ತು ಆಯಮ್ಮ ಒಂದು ಜಾತ್ರೆನ ಇಲ್ಲೇ ಬಂದು ಇಲ್ದು ಇವತ್ತು ಆಯಮ್ಮ ಕೆಲಸನ ಏನೇನ್ ಬೇಕೋ ಅದು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಆದ್ರೆ ದಿನ ದಿನಕ್ಕೂ ಆಯಮ್ಮನ ಯಾರು ಮೊಕ್ಕುಬಡಿ ಮಾಡಿಕೊಂಡು ಇದು ಮಾಡಿದ್ರೆ ಅವರೆಲ್ಲ ಬಹಳ ಉತ್ತಮದಿಂದ ಉತ್ತಮದಿಂದ ಅವ್ರಿಗೆ ಅನುಕೂಲ ಆಗ್ತಾ ಇದೆ. ಮಕ್ಕಳಾಗ್ಲಿ, ಬೋರಾಗ್ಲಿ, ಮದುವೆ ಆಗ್ಲಿ, ಬೇರೆ ಬೇರೆ ರೀತಿ ಏನಾದ್ರೇನು ಆ ಎಮ್ಗೆ ಬಂದು ಮಗು ಒಂದ್ ಕಡೆ ದುಡ್ಡು ಒಂದ್ ಕಡೆ ತೂಕ ಹಾಕೊಂಡು ಆ ಎಮ್ಗೆ ಇವಾಗ ಅದು ಮಾಡ್ತಾ ಇದ್ದಾರೆ.
ಇಸ್ವಿಯಲ್ಲಿ ಹುಟ್ಟಿದ್ದು. ನಮ್ಮದು ಬಂದು ದೇವರಾಯ ಪಂಚಾಯತಿ, ಕೀಲೊಳ್ಳೆ ಗ್ರಾಮ. ಅರವತ್ತೆಂಟು ಇದ್ದಾಗ ನಾನು ಹದಿನೈದು ಹನ್ನೆರಡು ವರ್ಷ ಬುದ್ಧಿ ಬಂದಾಗಿನಿಂದ ನಮ್ಮೂರ ಜಾತ್ರೆ ಸಲ್ಲಾಬ್ರಹ್ಮ ಜಾತ್ರೆ ವರ್ಷಕ್ಕೊಂದ್ಸರಿ ನಾವು ಹಬ್ಬನ ಆಚರಿಸ್ತೀವಿ ವಿನೋದವಾಗಿ. ಎಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿ, ನಮ್ಮ ಊರಿನಲ್ಲಿ ಸುತ್ತಮುತ್ತ ದೀಪಗಳು ಬರುತ್ತವೆ. ಇಲ್ಲಿಂದ ನಮ್ಮ ಸಲ್ಲಾಬ್ರಹ್ಮನ ಹೆಸರು ನಮ್ಮ ತಾತನವ್ರ ಕಾಲದಿಂದ, ನಮ್ಮ ಬುದ್ಧಿ ಬಂದಾಗಿನಿಂದ ಅವನ ಜೊತೆ ಸೀತಮ್ಮ ಅಂತ ಆ ಶಿವರಾತ್ರಿ ಹಬ್ಬದಲ್ಲೇ ನಮ್ಮ ಅಮ್ಮ ಸಲಾಬ್ರಹ್ಮ ದೊಡ್ಡವರು ಕೊಟ್ಟಿದ್ದ ವರವನ್ನು ಆ ಡೇಟ್ನಿಂದ ಇದುವರೆಗೂ ಅವನಿ ರಥಕ್ಕೆ ಹೋಗಿದ್ರೆ ಸಲಾಬ್ರಹ್ಮನು ರಥ ಕದ್ಲು ಸೀತಮ್ಮನ ಥರ. ಸುಮಾರು ಇವತ್ತಿಗೆ ಯಾವುದೋ ನಮ್ಮ ಊರಲ್ಲಾಗಲಿ, ನಮ್ಮ ಪಂಚಾಯತಿಯಲ್ಲಿ ನಮ್ಮ ಹಬ್ಬದ ದಿನ ಯಾವುದೇ ಗಲಾಟೆ ತೊಂದರೆ ಇಲ್ದಿರ ನಮ್ಮ ಊರಿನ ಗ್ರಾಮಸ್ಥರು ಸಂತೋಷವಾಗಿ ಹಬ್ಬನ ಮಾಡ್ತಾ ಇದ್ದಾರೆ. ನಮ್ಗೆ ಸಂತೋಷ. ಸುತ್ತಮುತ್ತ ಹಳ್ಳಿಗಳೆಲ್ಲ ದೀಪಗಳು ಬರುತ್ತವೆ. ಇದುವರೆಗೂ ಯಾವುದೋ ತಂಟೆ ಗಲಗಳು ಇಲ್ದಿರ ನಮ್ಮ ಸಲಾಬ್ರಹ್ಮ ದೇವಸ್ಥಾನ ಸಲಾಬ್ರಹ್ಮನ ಆವಣಿ ಜಾತ್ರೆಗೆ ಹೋಗೋದು ನಿಜನೇ. ಯಮನ ಹೋಗದೆ ಇದ್ರೆ ಜಾತ್ರೆಯನ್ನು ಅವರು ಪುರಾತನ ಕಾಲದಿಂದ ಬಿಟ್ಟಿದ್ದೀರ ಪರಿಚಯ ಜರುಗಿಸ್ತಾರೆ. ನಮ್ಮ ಊರಿನ ಗ್ರಾಮಸ್ಥರು ಒಗ್ಗಟ್ಟಾಗಿ ಎಲ್ಲರೂ ಪೂಜೆಯನ್ನು ಮಾಡಿ ಗಲಾಟೆ ಇಲ್ದಿರ ಚೆನ್ನಾಗಿ ನಡೆಸ್ತಾ ಇದೀವಿ, ಇಷ್ಟು ಮಾತ್ರ.